ಭಾರತ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದಿಸುತ್ತಾರೆ? A Kerala, B Karnataka, C Uttar Pradesh, ಯಾವುದೂ ಅಲ್ಲ. ಸರಿಯಾದ ಉತ್ತರ ಉತ್ತರ ಪ್ರದೇಶ. ಯಾವ ಜೀವಿ ತಲೆಯಿಲ್ಲದೆ ಒಂದು ವಾರ ಬದುಕುತ್ತದೆ? ಎ ಚಿಟ್ಟೆ, ಬಿ ನೊಣ, ಸಿ ಮೀನ, ಡಿ ಜಿರಳೆ. ಸರಿಯಾದ ಉತ್ತರ ಜಿರಳೆ. ಯಾವ ಪಕ್ಷಿಗೆ ರೆಕ್ಕೆಗಳು ಇರುವುದಿಲ್ಲ? ಎ ಕಿವಿ ಪಕ್ಷಿ, ಬಿ ಗುಬ್ಬಿ, ಸಿ ಪಾರಿವಾಳ. ಸರಿಯಾದ ಉತ್ತರ ಕಿವಿ ಪಕ್ಷಿ. ಭಾರತದಲ್ಲಿ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಸಿಂಹಗಳು ಇವೆ? A Tripura, B Manipur, C Gujarat, D Rajasthan. ಸರಿಯಾದ ಉತ್ತರ ಉತ್ತರ ತ್ರಿಪುರ. ಚಿಲ್ಕಾ ಸರೋವರ ಭಾರತದಲ್ಲಿ ಯಾವ ರಾಜ್ಯದಲ್ಲಿದೆ? Odisha, B Assam, C Kerala, D Karnataka. ಸರಿಯಾದ ಉತ್ತರ ಒಡಿಶಾ. ನವಜಾತ ಶಿಶುವಿನಲ್ಲಿ ಎಷ್ಟು ಮೂಳೆಗಳು ಇರುತ್ತವೆ? ಎ ಒಂದು ನೂರ ಐವತ್ತು, ಬಿ ನೂರ ತೊಂಬತ್ತು, ಸಿ ಎರಡು ನೂರು, ಡಿ ಮುನ್ನೂರು. ಸರಿಯಾದ ಉತ್ತರ ಮುನ್ನೂರು. ಭಾರತದಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು? A Hindi, B English, C Kannada, D Marathi. ಸರಿಯಾದ ಉತ್ತರ ಹಿಂದಿ. ನಾನು ಪ್ರತಿದಿನ ವಿಡಿಯೋ ಹಾಕುತ್ತೇನೆ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.